ಬೆಂಗಳೂರು ಉತ್ತರ ಕ್ಷೇತ್ರದ ಅಭ್ಯರ್ಥಿ ಡಿ ವಿ ಸದಾನಂದ ಗೌಡ್ರ ಆಸ್ತಿ ಎಷ್ಟಿದೆ? ಬೆಂಗಳೂರು ಉತ್ತರ ಕ್ಷೇತ್ರದ BJP ಅಭ್ಯರ್ಥಿ ಡಿ ವಿ ಸದಾನಂದ ಗೌಡ್ರು 15.5 ಕೋಟಿ ರೂಪಾಯಿಗೂ ಅಧಿಕ ಆಸ್ತಿಯನ್ನ ಹೊಂದಿದ್ದೀನಿ ಅಂತ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿರುವಂತಹ ಅಫಿಡವಿಟ್ನಲ್ಲಿ ತಿಳಿಸಿದ್ದಾರೆ. ಕೇಂದ್ರ ಸಚಿವ ಡಿ ವಿ ಸದಾನಂದ ಗೌಡ್ರು ಒಟ್ಟು 15.5 ಕೋಟಿ ಮೌಲ್ಯದ ಆಸ್ತಿಯನ್ನ ಹೊಂದಿದ್ದಾರೆ. ಒಂದು ಕಾರು, 2 ಮನೆ, ಕೈಯಲ್ಲಿ ಕೇವಲ 2.5 ಲಕ್ಷ ರೂಪಾಯಿ ನಗದನ್ನ ಹೊಂದಿರೋದಾಗಿ ಘೋಷಿಸಿಕೊಂಡಿದ್ದಾರೆ. ಅದರಲ್ಲಿ 2,56,47,192 ರೂಪಾಯಿ ಮೌಲ್ಯದ ಚರಾಸ್ತಿ, 12,24,25,763 ಮೌಲ್ಯದ ಸ್ಥಿರಾಸ್ತಿ ಸೇರಿದ್ದು, 2,55,560 ರೂಪಾಯಿ ನಗದು, 24 ಲಕ್ಷ ರೂಪಾಯಿ ಮೌಲ್ಯದ ಲ್ಯಾಂಡ್ ಕ್ರೂಸರ್ ಪ್ರೋಡೋ ಕಾರು, 5,24,650 ರೂಪಾಯಿ ಮೌಲ್ಯದ ಚಿನ್ನಾಭರಣ, 2,07,500 ರೂಪಾಯಿ ಮೌಲ್ಯದ ಬೆಳ್ಳಿ ಆಭರಣಗಳನ್ನ ಹೊಂದಿದ್ದು, ಮಂಗಳೂರು ಮತ್ತೆ ಬೆಂಗಳೂರಿನಲ್ಲಿ ನಿವಾಸಗಳನ್ನ ಹೊಂದಿದ್ದಾರೆ. ಮೈಸೂರಿನಲ್ಲಿ ನಿವಾಸವನ್ನ ಹೊಂದಿರೋದಾಗಿ ಚುನಾವಣಾ ಆಯೋಗಕ್ಕೆ ಆಸ್ತಿ ವಿವರವನ್ನ ಸಲ್ಲಿಸಿದ್ದಾರೆ. ಇನ್ನು ಸದಾನಂದ ಗೌಡರ ಸ್ವವಿವರ ಹೀಗಿದೆ. ದೇವರಗುಂಡ ವೆಂಕಪ್ಪ ಗೌಡ ಅವರ ಮಗ ಸದಾನಂದ ಗೌಡ, 66 ವರ್ಷ ವಯಸ್ಸು, ಬೆಂಗಳೂರಿನ ಸಂಜಯ್ ನಗರದ ನಿವಾಸಿ, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾನದ ಹಕ್ಕನ್ನ ಹೊಂದಿದ್ದಾರೆ. Email, 2 Facebook account, Twitter account, WhatsApp number ಹೊಂದಿದ್ದಾರೆ. 2013ರಿಂದ 2017ರ ಆರ್ಥಿಕ ವರ್ಷದ ತನಕ IT returns ಅನ್ನ ಸಲ್ಲಿಸಿದ್ದಾರೆ. ಇವರ ವಿರುದ್ಧ ಯಾವುದೇ ಕ್ರಿಮಿನಲ್ ಮೊಕದ್ದಮೆಗಳು ಇಲ್ಲ. ಇನ್ನು ಚರಾಸ್ತಿ ವಿವರ ಹೀಗಿದೆ. 2.5 ಲಕ್ಷ ರೂಪಾಯಿ ನಗದು, ಕಾರ್ಪೊರೇಷನ್ ಬ್ಯಾಂಕ್ನಲ್ಲಿ ನಿಶ್ಚಿತ ಠೇವಣಿ 4,65,595 ರೂಪಾಯಿ, ಟೆಲಿಫೋನ್ ಠೇವಣಿ 2,000 ರೂಪಾಯಿ, ಫೆಡರಲ್ ಬ್ಯಾಂಕ್ ಉಳಿತಾಯ ಖಾತೆ 1,60,880 ರೂಪಾಯಿ, Karnataka ರಾಜ್ಯ ಅಪೆಕ್ಸ್ ಬ್ಯಾಂಕ್ ಲಿಮಿಟೆಡ್ ಖಾತೆ 3,49,666, ಕಾರ್ಪೊರೇಷನ್ ಬ್ಯಾಂಕ್ನಲ್ಲಿ 51,356 ರೂಪಾಯಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 70,400 ರೂಪಾಯಿ, ವಿಜಯ ಬ್ಯಾಂಕ್ನಲ್ಲಿ 9,94,750 ರೂಪಾಯಿ ಎಲೆಕ್ಷನ್ ದುಡ್ಡು ಅಂತ ಹೇಳಿದ್ದಾರೆ. ಪತ್ನಿ ಡಾಟಿ ಅವರ ಹತ್ರ ಇರುವ ಮೊತ್ತ 82,488 ರೂಪಾಯಿ ನಗದು, ಕಾರ್ಪೊರೇಷನ್ ಬ್ಯಾಂಕ್ ಅಲ್ಲಿ FD 6,91,935 ರೂಪಾಯಿ, ಫೆಡರಲ್ ಬ್ಯಾಂಕ್ ಅಲ್ಲಿ FD 10,000 ರೂಪಾಯಿ, ಫೆಡರಲ್ ಬ್ಯಾಂಕ್ SB ಅಲ್ಲಿ 2,55,974 ರೂಪಾಯಿ. ಇನ್ನು ಸದಾನಂದ ಗೌಡ್ರ ಷೇರು, ಬಾಂಡ್, LIC ಉಳಿತಾಯ ವಿವರ ಹೀಗಿದೆ. ಹಾಗೆ ಸದಾನಂದ ಗೌಡ್ರ ಸಾಲ ಸೋಲ ವಿವರ, ವಾಹನಗಳ ವಿವರ ಹೀಗಿದೆ. ಇನ್ನು ಸದಾನಂದ ಗೌಡ್ರ ಹತ್ರ ಲ್ಯಾಂಡ್ ಕ್ರೂಸರ್ ಪ್ರಾಡೋ ಕಾರ್ ಇದ್ದು 175 ಗ್ರಾಂ ಚಿನ್ನ 5,24,650 ರೂಪಾಯಿ ಮೌಲ್ಯದ್ದು, 5 ಕೆಜಿ ಬೆಳ್ಳಿ 2,07,500 ರೂಪಾಯಿ, ಪೀಠೋಪಕರಣಗಳು 5,73,500 ರೂಪಾಯಿ, ರಿವಾಲ್ವರ್ 63,500 ರೂಪಾಯಿ. ಪತ್ನಿ ಡಾಟಿ ಹತ್ರ 475 ಗ್ರಾಂ ಅಂದ್ರೆ 14,24,050 ರೂಪಾಯಿ, ಬೆಳ್ಳಿ 2 ಕೆಜಿ 83,000, ಒಟ್ಟು ಚರಾಸ್ತಿ 2,56,47,192 ರೂಪಾಯಿ. ಇವಿಷ್ಟು ಸದಾನಂದ ಗೌಡ್ರ ಆಸ್ತಿಯ ವಿವರ.